ಅಮ್ಯೋ ಜಾನಕಿ.
ಏನಮ್ಮಿ ಕೊಳ್ಳಿ?
ಬೇಡ ಸಾರ್ ಮಾಡ್ತಿದ್ದಿ ಕಮ್ಮಿ, ಅಟ್ಲಿ ಉಪ್ಪೇ ಇಲ್ಲ. ಒಂದಿಡಿ ಉಪ್ಪಾ ಸಾಲ ಕೊಡು ಕೊಟ್ಟನು.
ಉಪ್ಪ ಕೊಡು. ತಗಮ್ಮಿ.
ಅಮ್ಯೋ, ಒಂದ್ ಟಮಾಟ ಇದ್ರೆ ಕೊಡಮ್ಮಿ.
ತಗ.
ಅಮ್ಯೋ, ಕೇಳದ್ನೆ ಮರ್ತಿ, ಎಡೆ ಎಡೆ ಈರುಳ್ಳಿ ಇದ್ರೆ ಕೊಡಮ್ಮಿ.
ನೀನು ಸುಮಾರಾಗಿ ಇದ್ದೆ ಕಮ್ಮಿ. ತಗ.
ಇದೇ ಕಮ್ಮಿ, ಬರೀ ಅರ್ಧ ಕೊಟ್ಟಿದೆ.
ಇದ್ದದೆ ಒಂದು, ನಾ ಅರ್ಧ ಮಡಿಕೊಂಡು ನಿಂಗೆ ಅರ್ಧ ಕೊಟ್ಟಿದ್ದೀನಿ ಕಣ, ಹೋಗು.
ಅಮ್ಮಿಯೋ ಜಾನಕಿ.
ಏನಮ್ಮಿ?
ನನ್ ಗಂಡ ಚಿಕನ್ ತಂದ್ಬಿಟ್ಟನ, ಸಾರ್ ಮಾಡಕ ಒಂದ್ ಎರಡು ಈರುಳ್ಳಿ ಕೊಡಮ್ಮಿ.
ನಂಗೂ ಸಾರ್ ಕೊಟ್ಟೆ ಹೇಳು, ಕೊಡ್ತೀನಿ.
ಏ, ಅದಕ್ಕೇನ ತಕಬಾ ಕೊಟ್ಟನು.
ಹಾ, ಇರು ಕೊಡ್ತೀನಿ. ತಗಮ್ಮಿ.
ಸರಿ, ಬತ್ನಿ ಕಮ್ಮಿ.
ಹಾ.
ಅಮ್ಯೋ, ನಾ ಕೇಳಿದ್ಕ ಬರೀ ಅರ್ಧ ಈರುಳ್ಳಿ ಕೊಟ್ಟ, ಅವಳಗ್ ಮಾತ್ರ ನಾಲ್ಕೈದು ಕೊಟ್ಟಲ್ಲಮ್ಮಿ.
ಏ, ನೀ ಮಾಡ ಗಮನಗಿರ ಬೆಳೆ ಸರ್ಗ ಅರ್ಧ ಸಾಕು ಕಣ ಅಮ್ಮಿ ಕಡೆ ಹೋಗು. ಬಂದ್ಬಿಟ್ಟ ಟಮಾಟ ಕೊಡು, ಈರುಳ್ಳಿ ಕೊಡು ಅನ್ಕೊಂಡು ಬೇಡ ಅಂತ ಅನ್ಕೊಟ್ಬಿಡೆ, ನಾನೇ ಕೂಗಿಸ್ಕೊಟ್ಬಿಡು ಮತ್ತಾಗ.
ಕೊಟ್ಟಿರೋ ಅರ್ಧ ಈರುಳ್ಳಿಗೆ ಊರೆಲ್ಲ ಮಾತಾಡ್ತಾಳ ಲೋಕದಿಂದ.
ಸಾರ್ ತಗ ಬಮ್ಮಿ.